Hi ಸ್ನೇಹಿತರೆ, welcome back to new vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದುಬಿಟ್ಟು ನನ್ನ ಹಸ್ಬೆಂಡ್ ಬರ್ತ್ಡೇ ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ತುಂಬ ದಿನವೇ ಆಯಿತು ಅನಿಸುತ್ತೆ, 10 ದಿನ ಆಯಿತು ಅನಿಸುತ್ತೆ ನಾನು ಡೈಲಿ ಲಾಗನ್ನು ಶೇರ್ ಮಾಡ್ದಲೇ. ಓಕೆನಾ? ಮಾಡಬೇಕು ಅಂದರೆ ಡೈಲಿ ಲಾಗನ್ನು ಶೇರ್ ಮಾಡ್ತೀನಿ, ಇಲ್ಲಾಂದರೆ ಸೋಂಬೇರಿ ಆಗಿಬಿಡ್ತೀನಿ, ಯಾಕೋ ಗೊತ್ತಿಲ್ಲ. ಇವತ್ತೆಲ್ಲ ಲಾಗು ಈ ರೀತಿಯೇ ಬರುತ್ತೆ, ಲೆಂತಿ ವಿಡಿಯೋ ಥರ ಯಾವ್ಯಾವ ರೀತಿಯೋ ಲಾಗನ್ನು ನಾನು <laughs> ಮಾಡಿದ್ದೀನಿ. ಓಕೆನಾ? ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ, ಓಕೆನಾ? ಗಂಡನ ಬರ್ತಡೇ ಆದ್ದರಿಂದ ಮನೆ ದೇವ್ರ ಪೂಜೆನ ಮಾಡಿ ಮನೇಲಿ ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ನನ್ನ ಹಸ್ಬೆಂಡ್ ಬರ್ತಡೇ ಆಗಿದ್ದು ಡಿಸೆಂಬರ್ 23ಕ್ಕೆ. ಅವತ್ತಿನ ಲಾಗನ್ನ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. 15 ದಿನವೇ ಆಯಿತು ಅನಿಸುತ್ತೆ. ಅವತ್ತು ಶನಿವಾರ ಆದ್ದರಿಂದ ನಾನು ಬೆಳಗ್ಗೆ ಬಿಸಿಬೇಳೆ ಭಾತ್ ಮಾಡಿದ್ದೆ, ಹಾಗೆ ಗೋಧಿ ನುಚ್ಚಿನ ಒಂದು ಪಾಯಸನೂ ಕೂಡ ಮಾಡಿದ್ದೆ. ಇದು ನನ್ನ ರೆಸಿಪಿ ಚಾನಲಲ್ಲಿ ಶೇರ್ ಮಾಡಿದ್ದೆ, ತುಂಬ ರುಚಿಯಾಗಿತ್ತು. ಇನ್ನೊಂದು ಸರಿ ಶೇರ್ ಮಾಡು ಅಂತ ಹೇಳಿದ್ರೆ ಶೇರ್ ಮಾಡ್ತೀನಿ. ಒಂದು ಸರಿ ರೆಸಿಪಿ ಮಾಡಿದಾಗ ನಾನು ಶೇರ್ ಮಾಡ್ತೀನಿ. ಡೈಲಿ ಲಾಗಲ್ಲೂ ಕೂಡ ಹೋಗಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ, ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ ಕೂಡ. ನಮ್ಮನೇಲಿ ತುಂಬ ವರ್ಷನೇ ಆಗಿತ್ತು ಮಾಡ್ದಲೇ, ನಾನು ಒಂದು 2-3 ವರ್ಷನೇ ಆಗಿತ್ತು. ಮೊದಲು ತುಂಬಾ ಮಾಡ್ತಿದ್ದೆ, ಇವಾಗ ಗೋಧಿ ನುಚ್ಚಿನ ಪಾಯಸ ತಿನ್ನಂಗೆ ಆಗಿತ್ತು ನನಗೇನೆ. ಹಾಗಾಗಿ ತರಿಸ್ಬಿಟ್ಟು ಮಾಡಿಕೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಕಿತ್ತಾಡ್ತಿದ್ರು ನಮ್ಮ ಮನೇಲಿ ಮಕ್ಕಳೆಲ್ಲ, ಅಮ್ಮ ಇಷ್ಟೇ ಎಷ್ಟು ಮಾಡಿದ್ಯಾ, ನಮಗೆಲ್ಲ ಇಷ್ಟೇ ಎಷ್ಟು ಕೊಟ್ಟಿದ್ದೀಯಲ್ಲ ಅಂತ ನನ್ನ ಮಕ್ಕಳು ಕಿತ್ತಾಟ. ಓಕೆ, ತುಂಬಾ ಟೇಸ್ಟಿಯಾಗಿತ್ತು. ಏನಾದರೂ ಸ್ವೀಟ್ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಗೋಧಿ ನುಚ್ಚಿನ ಪಾಯಸನ ಕೂಡ ಮಾಡಿಕೊಂಡಿದ್ದೆ. ಹಾಗೆ ಸಂಜೆ ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೇಕನ್ನು ಕೂಡ ತೊಗೊಂಬರ್ತೀವಿ ನಾನು ಆಯುಷ್ ಹೋಗಿ. ಯಾಕಂದರೆ ಮಾರ್ನಿಂಗ್ ಸ್ಕೂಲ್ ಆದ್ದರಿಂದ ನಾನು ಆಯುಷ್ ಹೋಗಿ ತೊಗೊಂಬಂದ್ವಿ. ಅದನ್ನೆಲ್ಲ ಅಷ್ಟು ನಾನು ಲಾಗೋನೆಲ್ಲ ಏನು ಶೇರ್ ಮಾಡಿಲ್ಲ. ಹಾಗೆ ಗುಡಿಯ ಏನು ಅವ್ರ ಪಪ್ಪಂಗೆ ಗಿಫ್ಟ್ ಕೊಟ್ಟಳು, ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಹಾಗೆ ಸ್ವಲ್ಪ ಬೇಜಾರು ವಿಷಯನೂ ಕೂಡ ಇದೆ, ಅದನ್ನು ಕೂಡ ನಾನು ಲಾಗಲ್ಲೇ ಹೇಳ್ತಾ ಹೋಗ್ತೀನಿ. ಆದಷ್ಟು ನಾನು ಮಾತಾಡಿದ್ದೀನಿ, ಎಲ್ಲೂ ಕೂಡ ಡೈರೆಕ್ಟಾಗಿ ಮಾತಾಡಿರೋದೇನು ಹಾಕೋದಕ್ಕೆ ಹೋಗಿಲ್ಲ. ಇದು ಬೆಳಗ್ಗೆನೇ ಎಲ್ಲ ಪೂಜೆ ಎಲ್ಲ ಆದಮೇಲೆ ಪಾಯಸನೂ ಕೂಡ ಆಗಿತ್ತಲ್ವ, ಸ್ವಲ್ಪ ತಿನ್ಸೋಣ ಅಂತ ನಾನು ಮಕ್ಕಳು ಎಲ್ಲನೂ ಕೂಡ ತಿನ್ನಿಸ್ತಾ ಇದ್ದೀವಿ. ಅವರಿಗೆ ಒಂಥರ ಏನೋ ಒಂದು ರೀತಿ ಬರ್ತಡೇ ಅಲ್ವಾ, ಯಾರಿಗೇ ಆಗಲಿ ಒಂದು ರೀತಿ ಖುಷಿ ಅಲ್ವಾ. ಹಾಗಾಗಿ ಪಾಯಸ ತಿನ್ನಿಸ್ರಿ, ನನಗೆ ಮುತ್ತು ಕೊಡ್ರಿ, ಅಂದರೆ ಪ್ರೀತಿ ಮಾಡಿರಿ, ಆ ರೀತಿ ಓಕೆನಾ ಫ್ರೆಂಡ್ಸ್? ಹಾಗಾಗಿ ನಾನು, ಗುಡಿಯ, ಆಯುಷ್ ಎಲ್ಲರೂ ಕೂಡ ತಿನ್ನಿಸ್ತಾ ಇದ್ದೀವಿ. ಹಾಗೆ ಸ್ವಲ್ಪ ವೀಡಿಯೋನೂ ಕೂಡ ಮಾಡಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನೋಡ್ತಾ ಹೋಗಿ, ಮಧ್ಯ ಮಧ್ಯೆ ಬಂದು ನಾನು ಕೂಡ ಮಾತಾಡಿಸಿ ಹೋಗ್ತೀನಿ. ಇದು ಬಂದ್ಬಿಟ್ಟು ಬರ್ತಡೇ ಡ್ರೆಸ್ಸನ್ನು ಹಾಕ್ಕೊಂಡಿದ್ದಾರೆ. ಟೀ ಶರ್ಟು, ಹೊಸ ಟೀ ಶರ್ಟು. ಆದಷ್ಟು ನನ್ನ husband T shirt, jeans pant favourite ಅವರಿಗೆ. ಆ ಫಾರ್ಮಲ್ಸ್ ಕಮ್ಮಿನೇ, ಜೀನ್ಸು ಟೀ ಶರ್ಟು ಜಾಸ್ತಿ. ಹೋಗಿ ನೋಡ್ತಾ ಹೋಗಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದು ನಾನು ಹಾಕಿರುವಂಥ ವೀಳ್ಯದೆಲೆ ಬಳ್ಳಿ ಪಾಟಲ್ಲಿ ಹಾಕಿದ್ದೀನಿ. ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ, ಬತ್ತುತ್ತಾ ಇದೆ, ಅಂದರೆ ಒಂದು ರೀತಿ ಸುಟ್ಟೋಗ್ತಾ ಇದೆ ನನ್ನ ಗಿಡ. ತುಂಬಾ ತುಂಬಾ ಬೇಜಾರಾಯಿತು. ಶಾರ್ಟ್ ವಿಡಿಯೋದಲ್ಲೆಲ್ಲ ಹಾಕಿದ್ದೀನಿ, ತುಂಬ ಜನ ನೋಡಿದ್ದಾರೆ. ನಮ್ಮ ಅಕ್ಕಂಗೂ ಹೇಳಿದ್ದಕ್ಕೆ ಶಾರ್ಟ್ ವಿಡಿಯೋ ಹಾಕಿದ್ದೆ, ನೋಡಿದ್ದೆ ನಾನು. ಅವಳು ಕೂಡ ಮನೆಗೆಲ್ಲ ಬಂದಿದ್ರಲ್ಲ, ಎಲ್ಲರೂ ಕೂಡ ನೋಡಿದ್ದಾರೆ. ಮೊದಲು ಬಂದುಬಿಟ್ಟು ತುಳಸಿ ಗಿಡ ಒಣಗ್ತು, ಅದಾದಮೇಲೆ ಮನಿ ಪ್ಲ್ಯಾಂಟ್ ಗಿಡ ಒಣಗ್ತು, ಅದಾದಮೇಲೆ ಈ ವೀಳ್ಯದೆಲೆ ಬಳ್ಳಿ ಒಣಗ್ತು. ಮೂರು ಗಿಡನೂ ಒಣಗ್ತು ನಮ್ಮನೇಲಿ. ಒಂದೊಂದು ದಿನಕ್ಕೇ ಸುಟ್ಟಿ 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 ಹೋಗಿದೆ. ಇದು ಕಣ್ಣು ದೃಷ್ಟಿಗಾಯ್ತಾ ಎಂತ ಆಯಿತು ಅಂತೂ ನನಗಂತೂ ಗೊತ್ತಾಗಿಲ್ಲ. ನಮ್ಮಮ್ಮಂಗೆ ಕೇಳಿದ್ದಕ್ಕೆ ಭಟ್ರ ಹತ್ರ ಕೇಳಿಸು ಹಾಗೆ ಹಿಂಗೆ ಅಂತ ಅಂದರು. ಒಂದ್ಸರಿ ಕೇಳಿಸು ಅಂತ ಅಂದರು. ಓಕೆನಾ ಫ್ರೆಂಡ್ಸ್, ಬಿಡು, ಒಂದು ಗಿಡ ಒಣಗಿತು ಅಂದರೆ ಏನಾದರೂ ಅನ್ಕೋಬೋದು, ನೀರು ಜಾಸ್ತಿ ಆಗಿರ್ಬೋದು, ಏನೋ ಆಗಿರ್ಬೋದು ಅಂತ. ಮೂರು ಮೂರು ಗಿಡ ಒಣಗಿದೆ ನಮ್ಮ ಮನೇಲಿ. ವಾರದಲ್ಲಿ 3 ಗಿಡ ಒಣಗಿದೆ. ಇದು ಶುಕ್ರವಾರ ಒಣಗಕ್ಕೆ ಸ್ಟಾರ್ಟ್ ಆಗಿದ್ದು, ಶನಿವಾರ ಅಷ್ಟೊತ್ತಿಗೆ ಸುಟ್ಟೋಗ್ಬಿಟ್ಟಿತ್ತು. ಆ ವಿಡಿಯೋನ ಮಾಡೋದಕ್ಕೆ ಹೋಗಿಲ್ಲ, ತುಂಬಾ ಬೇಜಾರಾಯಿತು ನನಗೆ. ಅದ್ರ ಬಳ್ಳಿನೂ ಕೂಡ ಕಟ್ ಮಾಡಿ ಹಾಕದೆ ಬರಲಿಲ್ಲ, ಎಲ್ಲ ಫುಲ್ ಸುಟ್ಟೋಗ್ಬಿಟ್ಟಿತ್ತು ಬೇರು ಸಮೇತ ಗಿಡನೇ. ಯಾಕೆ ಹಂಗಾಯ್ತು ನನಗಂತೂ ಗೊತ್ತಿಲ್ಲ. ನಿಮಗೆ ಯಾರಾದರೂ ಗೊತ್ತಾದರೆ ನನಗೆ ಕಮೆಂಟ್ ಮುಖಾಂತರ ಹೇಳಿ. ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು ಎಲೆ ಬಳ್ಳಿ ಮಾತ್ರ. ಡೈಲಿ ತುಂಬ ಚೆನ್ನಾಗಿ ಚಿಗುರುತ್ತಾ ಇತ್ತು. ನೋಡಿದ್ರಲ್ಲ, ಬೇಜಾರಾಯಿತು ತುಂಬಾ. ಸಂಜೆ ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಬಂದರು, ಶನಿವಾರ ಆದ್ದರಿಂದ ಬೇಗನೆ ಬಂದಿದ್ದರು. ಕೇಕನ್ನು ಕಟ್ ಮಾಡಿ ಮಕ್ಕಳು ಕೂಡ ತಿನ್ನಿಸ್ತಿದ್ದಾರೆ, ಹಾಗೆ ನಾನು ಕೂಡ ತಿನ್ನಿಸ್ತೀನಿ.
ಹಾಗೆ ಗುಡಿಯ ಅವ್ರ ಪಪ್ಪಂಗೆ ಒಂದು ಗಿಫ್ಟ್ ಕೊಟ್ಟಿದ್ದಾಳೆ. ಹಾಗೆ ಸ್ವಲ್ಪ ಮೆಸೇಜ್ ರೀತಿ ಬರೆದಿದ್ದಾಳೆ, ಗ್ರೀಟಿಂಗ್ ಕಾರ್ಡ್ ಥರ ಮಾಡಿ ತುಂಬ ಚೆನ್ನಾಗಿ ಬರೆದಿದ್ದಾಳೆ. ಸ್ವಲ್ಪ ಸ್ವಲ್ಪ ಸ್ಪೆಲ್ಲಿಂಗು ಕೂಡ ತಪ್ಪು ಮಾಡಿದ್ದಾಳೆ. ನಾನು ಕೂಡ ಗಿಫ್ಟ್ ಕೊಟ್ಟಿಲ್ಲ, ಆಯುಷ್ ಕೂಡ ಗಿಫ್ಟ್ ಕೊಟ್ಟಿಲ್ಲ, ಗುಡಿಯನೇ ಕೊಟ್ಟಿರೋದು. ಬನ್ನಿ ಏನು ಬರೆದಿದ್ದಾಳೆ ಏನು ಅಂತ ನೀವು ಕೂಡ ನೋಡಿ. ನನ್ನ ಹಸ್ಬೆಂಡ್ ತುಂಬಾ ಖುಷಿಯಾಗಿದ್ದರು. ಸಿಂಪಲಾಗಿ ನಾವೇ ಮನೆ ಮಕ್ಕಳು ನಾನು ಸೇರ್ಕೊಂಡು ಹಾಗೆ ಸಿಂಪಲಾಗಿ ಬರ್ತಡೇ ಮಾಡಿದ್ವಿ. ಡೆಕೋರೇಷನ್ ಎಂಥದ್ದು ಕೂಡ ಇಲ್ಲ. ಬನ್ನಿ ಗುಡಿಯನ್ ಗಿಫ್ಟು ನೋಡ್ತೀರಂತೆ ನೀವು ಕೂಡ.
ಗುಡಿಯ ಗಿಫ್ಟ್ ಕೊಡ್ತಿದ್ದಾಳೆ ಅವ್ರ ಪಪ್ಪಂಗೆ.
आमच्या हिरोईन आमच्या इथं
असं कर हात तो फ्री आणि हाव बोलो ना बाप्पा उंगतले ते फ्री असा हात असं काले.
कडे बघा हळू हळू.
काय गिफ्ट? गिफ्ट ಗುಡಿಯ ಒಬ್ಳೆ ಗಿಫ್ಟ್ ಕೊಟ್ಟಿರೋದು.
Happy birthday papa.
ಎಲ್ಲಿ? ಓ.
Wow, happy birthday papa. I like you. Your care is so
Your cake is beautiful and
so beautiful and so cute. Your dress is so cute and so
shoe.
Cute.
And one
One second wish you happy birthday.
birthday. Thank you, Gudiya. Thank you. Thank you.
ये माचा.
Oh, chocolate! See this chocolate.
Dairy Milk.
Oh yeah, chocolate open करून एक क्लास
Happy birthday, Papa. I like you. Your cake is so beautiful and I.
ಗುಡಿ ಹೇಗತ್ತೆ ಕಾನಚದಕ್ಕ ಈಗ?
काढून ये.
ಹಾ, ಅಸ ಕರಣ ಅಸ.
ನೋಡಿದ್ರಲ್ಲ ಗುಡಿಯನ್ ಗಿಫ್ಟು ಸ್ವಲ್ಪ ಸ್ಪೆಲ್ಲಿಂಗ್ ಎಲ್ಲ ಮಿಸ್ಟೇಕ್ ಮಾಡಿದ್ಲು. ಇದು ನಾವು ಸ್ವದೇಶಿ ಮೇಳಕ್ಕೆ ಹೋದಾಗ ಇಯರಿಂಗ್ ತೊಗೊಂಬಂದಿದ್ದು, ಗುಡಿಯನ್ ಫೇವ್ರೆಟ್ ಇಯರಿಂಗು. ನನಗಲ್ಲ, ಅವಳಿಗೋಸ್ಕರನೇ ಅವಳು ತಗೊಂಡಿದ್ಲು. ಹೀಗೆ ಅವಳು ರೆಡಿ ಆಗಿದ್ಲು. ನೋಡ್ತಾ ಇದ್ದೀರಲ್ಲ, ಫುಲ್ ಖುಷಿಯಾಗಿದ್ದಾಳೆ ಅವಳು ಕೂಡ. ನಾನು ಯಾವ ರೀತಿ ರೆಡಿ ಆಗಿದ್ದೆ ಬನ್ನಿ ತೋರಿಸ್ತೀನಿ. ಈ ರೀತಿ ನಾನು ಕೂಡ ರೆಡಿ ಆಗಿದ್ದೆ. ಆ ಕಡೆ ಈ ಕಡೆ ಕ್ಲಿಪ್ ಹಾಕ್ಕೊಂಡಿದ್ದೆ. ಪರವಾಗಿಲ್ಲ, ಇಷ್ಟುದ್ದ ಕೂದಲು ಬಂದಿದೆ. ನನಗಂತೂ ತುಂಬಾ ಚುಡಾಯಿಸ್ತಾರೆ ಎಲ್ಲರೂ ಸೇರಿ, ಬೋಡಿ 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 ಅಂತ ಫ್ರೆಂಡ್ಸ್, ಓಕೆನಾ. ಹಾಗೇ ನನ್ನ ಮಕ್ಕಳು ಎಲ್ಲ ಕೇಕೆಲ್ಲ ಕಟ್ ಮಾಡಿ ಹಂಚುತ್ತಾ ಇದ್ದಾರೆ ಚಿಪ್ಸು ಮತ್ತು ಕೇಕ್ ಅಷ್ಟೇ, ಮತ್ತೇನಿಲ್ಲ. ಅದು ಏನು ಹೂವು ಇಟ್ಟಿದ್ವಿ ಅಂದರೆ ಗೌರಿ ಹೂವು ಮನೇಲಿ ಬಿಟ್ಟಿತ್ತು, ಅದು ಇಟ್ಟಿದ್ವಿ ಕೇಕ್ ಸುತ್ತ. ತುಂಬಾ ಚೆನ್ನಾಗಿ ಕಾಣ್ತಿತ್ತು. ರೀಲ್ಸ್ ಎಲ್ಲ ಮಾಡಿದ್ವಿ ಇನ್ಸ್ಟಾಗ್ರಾಮಲ್ಲಿ, ಒಂದು ಎರಡೇನೋ ರೀಲ್ಸ್ ಮಾಡಿದ್ವಿ. ಓಕೆನಾ? ಇನ್ನು ನೋಡ್ರಿ, ಏನು ಕೇಕು ಅರ್ಧ ತಿನ್ನೋದು ಅರ್ಧ ಇದು ಮಾಡೋದು, ಮಕ್ಕಳೇ ಏನು ಮಾಡೋಕ್ಕಾಗಲ್ಲ, ದೊಡ್ಡವರೇ ಮಾಡ್ತೀವಿ, ಮಕ್ಕಳದ್ದೇನು ಇದೇನಿಲ್ಲ. ಓಕೆ, ಹಾಗೆ ಮೂವಿ ಎಲ್ಲ ನೋಡ್ಕೊಂಡು ಶನಿವಾರ ನಾವು ಈ ರೀತಿ ಟೈಮ್ ಪಾಸ್ ಮಾಡಿದ್ವಿ. ನೆಕ್ಸ್ಟ್ ಡೇ ನಾವು ನಾನ್ ವೆಜ್ ಅಡುಗೆ ಮಾಡಿದ್ವಿ. ಭಾನುವಾರ ಆದ್ದರಿಂದ ಮಟನ್ ತೊಗೊಂಬಂದಿದ್ರು, ಹಾಗೆ ಚಿಕನು ಕೂಡ ತೊಗೊಂಬಂದಿದ್ರು. ನನ್ನ ಹಸ್ಬೆಂಡ್ ಮಟನ್ ಕಮ್ಮಿನೇ ತರೋದು, ನಾವು ನೋಡಿದಿರಲ್ಲ ಎಷ್ಟು ರೇಟ್ ಆಗಿದೆ ಅಂತ. ಸ್ವಲ್ಪ ಚಿಕನ್ ಜಾಸ್ತಿ, ಹಾಗೆ ಮೀನಂತೂ ಯಾರೂ ತಿನ್ನೋದೇ ಇಲ್ಲ, ನಾನೊಬ್ಬಳೇ ಮೀನು ತಿನ್ನಬೇಕು, ಹಾಗಾಗಿ ನಾನು ತರೋದೇ ಬೇಡ ಅಂತ ಹೇಳ್ತೀನಿ. ಮಟನ್ ತಂದಾಗ ಬಿರಿಯಾನಿ, ಮಟನ್ ಸಾರು, ಮಟನ್ ಫ್ರೈ ಈ ರೀತಿ ವೆರೈಟಿ ಮಾಡ್ತೀನಿ. ಎಲ್ಲದೂ ಕೂಡ ಸಖತ್ತಾಗಿತ್ತು ಅಡುಗೆ, ಊಟನೇ ಮಾಡೋಕ್ಕಾಗೋದಿಲ್ಲ ಅಷ್ಟು ಟೇಸ್ಟಿಯಾಗಿರುತ್ತೆ. ಅಂದರೆ ಒಂಥರ ಮೈಗೆ ಹೊಡೆಯುತ್ತೆ ಅಂತ ಹೇಳ್ತಾರೆ ನೋಡಿ, ಅಷ್ಟು ರುಚಿಯಾಗಿ ಬಂದಿತ್ತು ಅಡುಗೆ ಎಲ್ಲ. ಈಗ ನಾನು ಮಟನನ್ನು ಫಸ್ಟು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ರೆಸಿಪಿಗಳನ್ನು ನಾನು ನನ್ನ ಒಂದು ಪಾರು ರೆಸಿಪಿ ಚಾನಲಲ್ಲಿ ಶೇರ್ ಮಾಡಿರ್ತೀನಿ, ನೋಡಿಲ್ಲ ಅಂದರೆ ಹೋಗಿ ನೋಡಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಶನಿವಾರ ಬರ್ತಡೇ ಇರೋದ್ರಿಂದ ನಾನ್ ವೆಜ್ ಅಡುಗೆ ಮಾಡಿರಲಿಲ್ಲ ನಾವು, ಯಾಕಂದರೆ ಶನಿವಾರ ನಾವು ತಿನ್ನಲ್ಲ, ಸೋಮವಾರ ಶನಿವಾರ ನಾವು ನಾನ್ ವೆಜ್ ತಿನ್ನಲ್ಲ. ಹಾಗಾಗಿ ಭಾನುವಾರ ಇನ್ನೇನು ನಾವು ನಾನ್ ವೆಜ್ ತಿಂದೇ ತಿಂತೀವಿ ಅಂತ ಹೇಳ್ಬಿಟ್ಟು ಮಟನ್ ಅಡುಗೆ ಮಾಡ್ತಾಯಿದ್ದೀನಿ. ತುಂಬಾ ಸಖತ್ತಾಗಿ ಬಂದಿತ್ತು ಎಲ್ಲ ಕೂಡ, ತುಂಬ ಖುಷಿಯಿಂದ ಎಲ್ಲರೂ ಕೂಡ ಊಟ ಮಾಡಿದ್ರು. ಹಾಗೆ ಸ್ವಲ್ಪ ನಿಮ್ಮ ಜೊತೆ ಸ್ವಲ್ಪ ರೆಸಿಪಿನ ಹಾಗೆ ಶೇರ್ ಮಾಡ್ತಾಯಿದ್ದೀನಿ, ಏನೆಲ್ಲ ಅಡುಗೆ ಮಾಡಿದ್ದೆ ಏನು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಮಟನ್ ಸಾಂಬಾರು, ಮಟನ್ ಗ್ರೇವಿ, ಹಾಗೆ ಚಿಕನ್ ಗ್ರೇವಿ, ಚಿಕನಲ್ಲಿ ಎರಡು ರೀತಿ ಗ್ರೇವಿ, ಈ ರೀತಿ ನಾನು ಎರಡು ರೆಸಿಪಿನ ಮಾಡಿದ್ದೆ. ಬನ್ನಿ, ಫೈನಲಿ ನಮ್ಮನೆ ತಟ್ಟೆ ನೋಡ್ತೀರಂತೆ, ಭಾನುವಾರದ ಬಾಡೂಟ ಯಾವ ರೀತಿ ಇತ್ತು ಏನು ಅಂತ ತೋರಿಸ್ತೀನಿ. ನಮ್ಮನೆ ಭಾನುವಾರ ಬಾಡೂಟ ನೋಡ್ತಾ ಇದ್ದೀರಲ್ಲ, ಮಟನ್ ಗ್ರೇವಿ ಆಗಿದೆ, ಮಟನ್ ಸಾರಾಗಿದೆ, ಹಾಗೆ ಚಿಕನ್ ಗ್ರೇವಿ, ಚಪಾತಿ, ಈರುಳ್ಳಿ, ನಿಂಬೆಹಣ್ಣು, ವೈಟ್ ರೈಸು, ಈ ರೀತಿ ನಾನು ಅಡುಗೆನ ಮಾಡ್ಕೊಂಡಿದ್ವಿ. ಈ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಬರ್ತಡೇ ಲಾಗು ಒಂದು ಲೈಕ್ ಕೊಟ್ಟೋಗಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾರೆ ಸಬ್ಸ್ಕ್ರೈಬ್ ಆಗಿ. ಓಕೆನಾ? ಬಾಯ್ ಬಾಯ್.